ಬರ್ತಾ ಬರ್ತಾ ಅರ್ಧ ದಾರಿಗೆ ಕಣ್ಣೆ ಬಿಡ್ದಂಗಾಗಿದ್ಲಲ್ಲೇನು ಪಾಪ. ಹಾಂ, ಮಾತಾಡ್ತಿದ್ಲಲ್ಲೇ ಅಲ್ಲಿ.
ಅಲ್ವಾ, ಅಲ್ಲಿ ತಗೋ ಮಾತಾಡ್ತಿದ್ಲು ಕಣಮ್ಮ. ನೋವು, ನನಗೆ ನೋವು ತಡ್ಕೊಂಬಕ್ಕಾಗ್ತಿಲ್ಲ, ತುಂಬ ನೋವು, ತುಂಬ ನೋವು ಅಂತಿದ್ಲು. ನೋವೇ ತಡಿಯೋಕ್ಕಾಗ್ತಾ ಇಲ್ಲ ನನಗೆ ಅಂತಿದ್ಲು. ಯಾಕೋ ಬಿದ್ದು ಏನೋ ಮೂಳೆ ಗಿಳೆ ಏನಾದರೂ ಪೆಟ್ಟು ಬಿದ್ದೈತೋ ಏನೋ ಗೊತ್ತಿಲ್ಲ ಕಣಮ್ಮ. ಯಾಕೋ ತುಂಬ ಅವಳು ಒಂಥರ ಫುಲ್ಲು ಸುಸ್ತಾಗಿರೋಳ್ ಥರ ಇದ್ಲು. ನಿಜ ಅವಳು ಒಂಥರ ಏನೋ ಆಗೈತೆ ಅನ್ನಂಗೆ ಆಡ್ತಿದ್ಲು ಕಣಮ್ಮ. ಏನೋ ಆಗೈತೆ ಕಣಮ್ಮ ಸ್ನೇಹನ್ಗೆ. ಓ, ಎತ್ಲಾಗ ಹೋದ್ಲೋ ಏನೋ, ಎತ್ಲಾಗ ಎದ್ಮದು ಎತ್ಲಾಗ ಎದ್ದಿದ್ಲೋ ಏನೋ ಇವತ್ತು. ಹೆಂಗೋ ಚೆನ್ನಾಗಿದ್ಲು ಈ ನಡುವೆ ಈ ನಡುವೆ.
ಅಪ್ಪ ಇವನು ಫೋನ್ ಮಾಡಿದ್ದೆ, ಬತ್ತಾಯ್ತಂತ ಹೇಳು. ಎದಕ್ಕೆ ಬೇಡ, ಸುಮ್ಕಿರು. ಅದೇ ಟನ ಆಗಲಿ, ಅದೇ ಟನ ಖರ್ಚಾಗ್ಲಿ ಹೇಳು, ನಾನು ತೋರಿಸ್ತೀನಿ, ಏನೂ ಆಗಲ್ಲ, ಸುಮ್ಕಿರು. ಭಾಳ ಸುಸ್ತಾಗಿದ್ಲು, ಮಾತಾಡ್ತಿರ್ಲಿಲ್ವಲ್ಲ, ಹತ್ಕರ್ದ ಭಯವಾದಂಗೆ ಆಗುತ್ತೆ ನನಗೆ. ಏನೋ ತಪ್ಪ ಎತ್ತಾಯ್ತಪ್ಪ ಅನ್ನಿಸ್ತೈತೆ. ಸುಮ್ಕಿರು, ಅವಳು ಬೇಡ, ಸುಮ್ಕಿರು, ಏನಾಗಲ್ಲ, ಸುಮ್ಮನೆ ಸೆಣಕಾಗ್ತಾಳೆ. ಓಟ್ ಖರ್ಚಾದ್ರೂ ಪರವಾಗಿಲ್ಲ, ನಾನೆಲ್ಲ ತೋರಿಸ್ತೀನಿ, ಸುಮ್ಕಿರು ಪಾಪ. ನೀನು ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡ. ನೀನು ಯಾಕೆ ನಮ್ಮ ಅಮ್ಮಯ್ಯ ಏನಂಬುತ್ತೋ ಏನೋ ಅಂತ ಅನ್ಕಮಕ್ಕೆ ಹೋಗ್ಬೇಡ, ನಾನೆಲ್ಲ ತೋರಿಸ್ತೀನಿ ಅವಳಿಗೆ. ಅವಳೇನು ಇವತ್ತು ಹಿಂಗೆ ಮಾಡ್ಯಾವಳೆ ಅಂತ ನಾನೇನು ಹಿಂಗೆ ಕೈ ಬಿಡಲ್ಲ, ಏನಿಲ್ಲ. ಅವಳೇನ ಮಾಡಲಿ, ನಾ ಮಾಡೋ ಕರ್ತವ್ಯ ಮಾಡ್ತೀನಿ, ಸುಮ್ಕಿರಪ್ಪ.
ಹರ್ಷಿತಾ, ಹರ್ಷಿತಾ, ಏನಾಯಿತು ಸ್ನೇಹನ್ಗೆ?
ಗೊತ್ತಿಲ್ಲ ಕಣ್ರಿ. ಟೀ ತಗೊಂಡು ಹೋದ್ಲು ಹೊಲ್ದಕ್ಕೆ. ಟೀ ಕೊಟ್ಬಿಡ್ತೀನಿ, ಕೂಲರ್ಗೆ ಒಂದು ಐದಾರು ಜನ ಬಂದವ್ರೆ ಅಂತೇಳಿ ಹೋದ್ಲು. ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಟೀನ ಹಿಂಗೆ ಓಡಾಡ್ಕೊಂಬರೋಣ ಅಂತ ಹೋಗಿದ್ದಾಳೆ. ಜಾರ್ತೈತಲ್ಲ ಅಲ್ಲಿ, ಅಲ್ಲಿ ತೋಟದ್ದು ಇದು ತಕ ಹೋಗ್ಬಿಟ್ಟು, ಅದೇ ಅಲ್ಲಿ ಮುಂದೆ ಅಲ್ಲಿ ನಾವು ಗದ್ದೆ ಹೊಡೆದಿದ್ವಿ ನೋಡಿ, ಆಗ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ತೆಂಗಿಡ ಇತ್ತಲ್ಲ, ಅಲ್ಲಿಗೆ ಹೋಗಿ ನಿಂತ್ಕೊಂಡವಳೆ. ಅಲ್ಲಿ ಜಾರಿ ಬೋದೆ ದೊಡ್ಡ ಬೋದೆ ಹಾಕಿದ್ವಲ್ಲ, ಅಲ್ಲಿ ಜಾರಿ ದಬೋಮಂಗೆ ಬಿದ್ದುಬಿಟ್ಟು ಕಲ್ಲಿತ್ತು ಅಲ್ಲಿ, ಕಲ್ಲಿಗೆ ತಲೆಗೆ ಪೆಟ್ಟು ಬಿದ್ದುಬಿಟ್ಟೈತೆ. ಇದ್ದಕ್ಕಿದ್ದಂಗೆ ಬಿದ್ದವಳೆ. ಸೊಂಟಕ್ಕೊಂದು ಕಲ್ಲು ಅಲ್ಲಿ ಇದಾಗ್ಬಿಟ್ಟೈತೆ. ತಿರ್ಗಿ ಅಲ್ಲಿ ಬೇರೆ ನಾವು ಕಾಲೇ ಮಾಡಿದ್ವಾ, ಅಲ್ಲಿ ತಗ್ಗಿದ್ದಿದ್ದಕ್ಕೂ ಅದಕ್ಕೊಂದು ದಬ್ಬಮ್ಮಂಗೆ ಬಿದ್ದು ಸೊಂಟ ಅದೊಂದು ಸ್ವಲ್ಪ ನೋವಾಗೈತೆ. ಕಾಲು, ಸೊಂಟ, ತಲೆಗೂ ಏಟು ಬಿದ್ದೈತೆ. ಭಾಳ ನೋವು ನೋವು ಅಂಬಳು. ಕರ್ಕೊಂಬಂದ್ವಿ ಆಂಬುಲೆನ್ಸ್ನಾಗೆ. ಒಳಗೆ ಡಾಕ್ಟ್ರು ಕರ್ಕೊಂಡು ಹೋಗ್ಯವೆ, ಚೆಕಪ್ ಮಾಡ್ತಾ ಇದ್ದಾರೆ ಎಲ್ಲನ. ಅದಕ್ಕೇ ಇವನು ಅಳ್ತಿದ್ದ, ಅದಕ್ಕೆ ಎಷ್ಟನ ಖರ್ಚಾಗಲಿ ನಾವು ಉಳಿಸ್ಕೊಂತೀವಿ, ಸುಮ್ಮನಿರಪ್ಪ ಅಂತ ಹೇಳ್ತಿದ್ದೆ.
ಹಂಗೆ ಅಷ್ಟು ಜೋರಾಗಿ ಬಿತ್ತ? ಅದ್ಯಾಕೆ ಹಂಗಾಯಿತು? ಹಾಂ, ಹಂಗೆ ಬೀಳೋ ಅಂಥದ್ದು ಹಂಗೆ ಬಿತ್ತೆ?
ಹ್ಞೂ, ಮತ್ತೆ ಕರ್ಲು ಬೇರೆ ಜಾರ್ ಬಿಟ್ಟೈತೆ ಜರ್ಕನ್. ಇಲ್ಲಿಂದ ಅಲ್ಗಾನ ಹೋಗಿ ಜಾರಿದಾಳೆ. ದಡಕ್ಕನ ಬಿದ್ದುಬಿಟ್ರೆ ತಲೆಗೆ ಹಿಂದೆ ಗುಂಡಂತದು ಚೂಪನಂತ ತಲೆಗೆ ಒಕ್ಕ ಬಿಟ್ಟೈತೆ ಕಲ್ಲು. ಸೊಂಟಕ್ಕೂ ಇಲ್ಲಿ ಕಲ್ಲೈತೆ, ಒಡ್ಕ ಬಿಟ್ಟವಳೆ. ಕಾಲು ಎತ್ಲಾಗೆ ಜಾರಿಳೋ ಏನೋ, ಇಲ್ಲಿಂದ ಅಲ್ಗಾನ ಜಾರಿರೋದು ನೋಡಿದ್ರೆ ಭಯವಾಗುತ್ತೆ ಅಲ್ಲಿ ಹೊಲ್ದಾಗೆ. ಹಂಗೆ ಜಾರ್ ಬಿಟ್ಟವಳೆ. ಅದೇನೋ ಗ್ರಾಚಾರ. ಗ್ರಾಚಾರ ಕೆಟ್ಟ ಬದನೆಕಾಯಿನ ದೇವ ಆಗ್ತವೆ ಅಮ್ಮಂಗೆ. ಉಕಣಿ ಕುಕಣಿದ್ದೆ ಬೀಳ್ತಾರಂತೆ, ಉಕಣಿತ್ತಾಗೆ ನೋವಾಗುತ್ತಂತೆ. ಆಗ ಹಂಗಾತು. ಗ್ರಾಚಾರ. ನನಗೆ ಯಪ್ಪ, ಇವಳು ಯಾಕೆ ಎಡ್ಗಾಡ್ತಾಳಪ್ಪ, ಯಾಕೆ ಎಡ್ಗಾಡ್ತಾಳಪ್ಪ ಅಂತಿದ್ದೆ. ಇವಾಗ ನೋಡು ಹೆಂಗಾತು. ಅನುಭವಿಸ್ದಾಗ್ಲೇ ಗೊತ್ತಾಗೋದು. ಅದಕ್ಕೆ ಮತ್ತೆ ಮನೆಯಾಗೆ ಸಮಾಧಾನದಾಗ ಇರಬೇಕು, ಸ್ವಲ್ಪ ಶಾಂತ ರೀತಿಯಿಂದ ಇರಬೇಕು ಅಂಬೋದು. ಎಷ್ಟನ ಕಾದಾಡೋದು, ಎಷ್ಟನ ಇದು ಮಾಡೋದು ಒಳ್ಳೇದಲ್ಲ ಅಂಬೋದು. ಇದಕ್ಕೆ ಮತ್ತೆ ಮಾತಾಡ್ತಿದ್ಲು, ನೋವು ನೋವು, ಸೊಂಟ ನೋವು, ಸೊಂಟ ನೋವು, ಎದ್ದೇಳಕ್ಕಾಗಲ್ಲ ನನಗೆ, ನಡೆದಾಡೋಕ್ಕಾಗಲ್ಲ ಅಂಬಳು. ಇವನೇ ಎತ್ಕೊಂಬಂದು ಆಂಬುಲೆನ್ಸ್ನಾಗ ಕುಂಡ್ರಿಸ್ತಾ ಆಂಬುಲೆನ್ಸ್ನಾಗ ಹಾಕ್ಕೊಂಬಂದ್ವಿ. ಆಂಬುಲೆನ್ಸ್ನಾಗ ಹಾಕ್ಕೊಂಬಂದು ಇವಾಗ ಡಾಕ್ಟ್ರು ನೋಡ್ತಾ ಇದ್ದಾರೆ.
ನಾನು ಏನೋ ಬಿದ್ದಿರ್ತಾಳೆ ಬಿಡು ಅಂತೇಳಿ ನಾ ಏನು ಹೋಗ್ಲಿಲ್ಲ. ಸ್ನೇಹ ಬಿದ್ದವಳೆ ಅಂತ ಕಾಲು ಪಾಲು ಒಂದಿಟ್ಟು ಕೇಳುತ್ತೇನೋ ಬಿಡು ಅಂತೇಳಿ ಸುಮ್ಮನಾದ್ವಿ. ಹಿಂಗಾಗೈತೆ ಅಂತೇಳಿ ಅನ್ಕೊಂಡಿರ್ಲಿಲ್ಲ.
ಅಯ್ಯೋ ದೇವ್ರೇ, ನಾನು ಹೊಲ್ದಾಗ ಬಿದ್ದಿರೋದಂದ್ರೆ ಏನು ಅಷ್ಟು ಜೋರಾಗಿ ಬಿದ್ದಿಲ್ಲ ಅಂದ್ಕೊಂಡೆ. ಅಷ್ಟು ಹಂಗಾದ್ರೆ ಜಾಸ್ತಿ ಪೆಟ್ಟಾಗೈತೆ.
ಹ್ಞೂ, ಜಾಸ್ತಿ ಪೆಟ್ಟಾಗೈತೆ. ಬರ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಿದ್ಲು. ಆಮೇಲೆ ಬತ್ತಾ ಬತ್ತಾ ನೋವು ನೋವು ಅಂತ ಮಾತಾಡ್ತಾನೆ ಇರಲಿಲ್ಲ. ಸುಸ್ತಾಗ್ತೈತೆ ಸುಸ್ತಾಗ್ತೈತೆ ಅಂತ ಮಾತಾಡಲೇ ಇಲ್ಲ. ಹ್ಞೂ, ನಮ್ಗೆ ಹಂಗೆ ಭಯವಾದಂಗಾತು, ಏನಾತಪ್ಪ ಅಂತ. ಅದಕ್ಕೆ ಅವ್ರ ಅಮ್ಮಗೆ ಫೋನ್ ಮಾಡಿದೆ, ಬಾ ಅಂತ ಹೇಳಿ ಬರ್ತೀನಿ ಅಂತ. ಡಾಕ್ಟ್ರು ಬಂದರು ಕಣಪ್ಪ.
ಸ್ನೇಹ ಕಡೆಯವ್ರು ನೀವೇನಾ?
ಹೌದು ಡಾಕ್ಟ್ರೆ, ನಾವೇನೆ. ಏನಾಗೈತೆ ಡಾಕ್ಟ್ರೆ ನನ್ನ ಸೊಸೆಗೆ?
ತಲೆಗೆ ಸ್ವಲ್ಪ ಪೆಟ್ಟು ಬಿದ್ದಿದೆ, ಹಾಗೆ ಇಲ್ಲಿ ಸೊಂಟದ ಹತ್ರ ಮೂಳೆ ಮುರಿದಿದೆ ಅವ್ರಿಗೆ. ಮೂಳೆ ಮುರಿದಿರೋದ್ರಿಂದ ಹಿಂಗೆ ಬೆನ್ನಿನ ಹತ್ರ, ಹಿಂಗೆ ಬೆನ್ನಲ್ಲಿ ಇಲ್ಲಿ ಮೂಳೆಗಳು ಇರ್ತವೆ, ಅಲ್ಲಿ ಬೆನ್ನಲ್ಲಿರೋದು ಮೂಳೆ ಒಂದು ಮುರಿದು ಬಿಟ್ಟಿದೆ. ಆ ನೋವಿಗೆ ರಕ್ತ ಎಲ್ಲ ಎಪ್ಪುಕಟ್ಟುತ್ತೆ. ಆ ರಕ್ತ ಎಪ್ಪುಕಟ್ಟಿರೋದೆಲ್ಲ ತೆಗಿಬೇಕಾಗುತ್ತೆ. ತೆಗೆದು ಇಮಿಡಿಯೇಟ್ಲಿ ಅವ್ರಿಗೆ ಆಪ್ರೇಷನ್ ಮಾಡಬೇಕಾಗುತ್ತೆ. ಹೌದಾ ಡಾಕ್ಟ್ರೇ? ಎಷ್ಟಾದರೂ ಪರವಾಗಿಲ್ಲ, ನನ್ನ ಹೆಂಡ್ತಿ ಹುಷಾರಾದರೆ ಸಾಕು. ನನಗೆ ಎಷ್ಟಾದರೂ ದುಡ್ಡಿನ ಬಗ್ಗೆ ಚಿಂತೆ ಇಲ್ಲ, ನನಗೆ ನನ್ನ ಹೆಂಡ್ತಿ ಮುಖ್ಯ. ಆಪ್ರೇಷನ್ ಮಾಡಿಬಿಡಿ ಡಾಕ್ಟ್ರೇ, ಎಷ್ಟಾದರೂ ಪರವಾಗಿಲ್ಲ. ಅಲ್ಲ, ಬ್ಲಡ್ ಏನಾದರೂ ಬೇಕಾಗುತ್ತಾ ಡಾಕ್ಟ್ರೇ? ಬ್ಲಡ್ ತಗೋಬಿಟ್ಟು ರಿಸರ್ವ್ ಮಾಡಿ ಇಡಿ, ಬೇಕಿದ್ದರೆ ನಾವು ತೊಗೊಳ್ತೀವಿ. ನೀವು ಅಲ್ಲಿ ಬ್ಲಡ್ ಬ್ಯಾಂಕಿಗೆ ಹೋಗ್ಬಿಟ್ಟು ಅಮೌಂಟ್ ಕಟ್ಟಿ ರಿಸರ್ವ್ ಮಾಡಿ. ಸರಿ ಆಯಿತು ಡಾಕ್ಟ್ರೇ, ಮಾಡ್ತೀನಿ. ಒಂದು ಬಾಟ್ಲು ಸಾಕಾ? ಬೇಗ ಕರ್ಕೊಂಡು ಬಂದಿದ್ದೀರಾ, ಇಲ್ಲಾಂದರೆ ಫುಲ್ಲು ಬ್ಲಡ್ ಎಲ್ಲ ಎಪ್ಪು ಕೊಟ್ಬಿಡೋದು. ಇವಾಗ ಒಂದು ಬಾಟ್ಲು ನಮಗೆ ಇವಾಗ ಆಪ್ರೇಷನ್ಗೆ ಬೇಕಾಗುತ್ತೆ. ಈಗ ಬ್ಲಡ್ ಹಾಕ್ತೀನಿ. ಈಗ ಬ್ಲಡ್ ಹಾಕ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಾನು ಆಪ್ರೇಷನ್ ಮಾಡ್ತೀನಿ. ಒಂದು ಬಾಟ್ಲು ಆದರೆ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಬಾಟ್ಲು ರಿಸರ್ವ್ ಮಾಡಿಡಿ, ಎರಡು ಬಾಟ್ಲು ಮಾಡಿ.
ಸರಿ ಆಯಿತು ಡಾಕ್ಟ್ರು.
ಕೌಂಟ್ರಿಗೆ ಹೋಗ್ಬಿಟ್ಟು ಅವ್ರದ್ದು ಆಧಾರ್ ಕಾರ್ಡ್ ಕೊಟ್ಟು ಅಲ್ಲಿ ಅಡ್ಮಿಷನ್ ಮಾಡಿ. ಅಡ್ಮಿಷನ್ ಮಾಡಿ ಹಾಗೆ ಅಮೌಂಟ್ ಕಟ್ಟಿ. ಅಡ್ಮಿಷನ್ ಫೀಸ್ ಎಲ್ಲ ಏನಿದೆ ಅದನ್ನೆಲ್ಲ ಕಟ್ ಮಾಡಿ ಅಡ್ಮಿಷನ್ ಮಾಡ್ಕೊಂಡು ಅವ್ರಿಗೆ ಆಪ್ರೇಷನ್ ಮಾಡಿಬಿಡ್ತೀನಿ. ಹೋಗಿ ಅಲ್ಲಿ ಫಸ್ಟು ಅಡ್ಮಿಷನ್ ಮಾಡಿ ಅಲ್ಲಿ ಅಮೌಂಟ್ ಕಟ್ಟಿ ಬನ್ನಿ. ಅಮ್ಮ, ಬೆನ್ನಾಗಿರೋದು ಮೂಳೆ ಮುರಿದೈತಂತೆ ಕಣಮ್ಮ. ಮೂಳೆ ಇಲ್ಲಿ ಬೆನ್ನಿಂದ ಇರ್ತೈತಲ್ಲ ಇಂಥ ಹತ್ರ, ಅದು ಮುರಿದೈತಂತೆ. ಬಿದ್ಲಲ್ಲ ಕಲ್ಲಿಗೆ ನೋವಾಗ್ಬಿಟ್ಟೈತೆ. ತಲೆಗೂ ಎರಡು ಹೊಲಿಗೆ ಹಾಕಿದ್ದಾರೆ ಅನಿಸುತ್ತೆ. ತಲೆಯಾಗೂ ಸ್ವಲ್ಪ ಬ್ಲಡ್ ಬತ್ತಾಯಿತು, ಒಂದು ಎರಡು ಮೂರು ಹೊಲಿಗೆ ಹಾಕಿರಬೇಕು ತಲೆಗೂ. ಥೂ, ಯಾಕೆ ಹಂಗೆ ಇದು ಮಾಡ್ಕೊಂತೋ ಏನೋ ಹೋಗತ್ತ. ಅಲ್ಲ, ಎತ್ಲಾಗೆತ್ತತ್ ನೋಡ್ಕೊಂಡು ಹೋಗ್ಬೇಕು ಬ್ಯಾಡವ? ಅದಕ್ಕೆ ಮತ್ತೆ ಹೊಲ್ತಕ್ಕೆ ಹೋಗೋದು ಬೇಡ, ಈ ಸವಾಸನೂ ಬೇಡ ಅಂತ ಹೇಳೋದು. ಗೋಳಾಡ್ಕೊಂಡು ಹೋಗ್ತೈತೆ, ಹೋಗೋಕ್ಕೆ ಮನಸ್ಸಿಲ್ಲ ತಗ. ಹುಡುಗಿಗೆ ಹೋಗಕ್ಕೆ ಮನಸ್ಸಿಲ್ಲ. ನಾನು ಹಂಗೆ ಅನ್ಕೊಂತಿದ್ದೆ, ನಮ್ಮ ಬಲವಂತಕ್ಕೋಸ್ಕರ ಇವ್ರು ಬೈತಾರೆ ಎಂಬುದೊಂದು ಇದಕ್ಕೋಸ್ಕರ ಹೋಗೋದಷ್ಟೇ, ನಮ್ಮ ಬಲವಂತಕ್ಕೋಸ್ಕರ ಹೋಗ್ತಿದ್ದು.
ಕಣಪ್ಪ, ಅವಳಿಗೆ ಇಷ್ಟನೇ ಇಲ್ಲ, ಏನು ಮಾಡೋಣ, ಹೋಗಲ್ಲ ಅಂದರೆ ಮನೆಯಾಗ ಬೈತಾರೆ ಅಂತ ಹೇಳಿ ಏನೋ ಗೊಣ ಗೊಣ ಅನ್ಕೊಂಡೇನೋ ಯೋಚನೆ ಮಾಡ್ಕೊಂಡೇನೋ ಬೈಕೊಂಡು ಏನೋ ಒಂಥರ ಅವಳ ಮನಸ್ಸಿನಾಗ ಏನು ಅನ್ಕೊಂಬಳೋ ಏನೋ ಗೊತ್ತಿಲ್ಲ. ಹೋಗಿ ಬಿದ್ದವಳೆ ಏನು ಯೋಚನೆ ಮಾಡ್ತಾ ಹೋದ್ಲೋ ಏನೋ ಹೋತ. ಹ್ಞೂ, ನಾವು ಹಂಗೆ ಬಲವಂತ ಮಾಡ್ತಿದ್ವಿ ಇಂಥದ್ದೇನಾನ ಆದಾಗ್ಲೇ ಗೊತ್ತಾಗೋದು. ನಾವು ಸುಮ್ಮನಿದ್ರು ಇರ್ಬೋದಾಗಿತ್ತತ್ತ. ಹ್ಞೂ, ನಾನು ಅಲ್ಲಿ ಹೋಟ್ಲಾಗ ಹೇಳ್ತಿದ್ನಪ್ಪ, ಏನೋ ಬಿಡತ್ತ ಅಂತ ಹೇಳಿ ನಾನು ಹೋಗಮ್ಮತ್ತ ಇನ್ನೇನು ಅಂತೇಳಿ ಹೋಗಿ ತಗೊಂಡೋಗಿ ಕೊಟ್ಟು ಬರೋಗು ಅಂದೆ. ಹೋದ್ಲು ಪಾಪ ಕಾಸ್ಕೊಂಡು, ವರ್ಷಿತನಿಗೂ ಕೊಟ್ಟು ದೊಡ್ಡಮ್ಮನಿಗೂ ಕೊಟ್ಟು ಟೀ ಕಾಸಿ ತಗೊಂಡು ಹೋದ್ಲು ಪಾಪ.
ಸುಮ್ಮನೆ ನಾ ಇರ್ಬೋದಾಗಿತ್ತು ಅತ್ಲಾಗೆ. ಬಲವಂತ ಮಾಡಿ ಕಳಿಸ್ಬಾರ್ದಂಬದು ಅದಕ್ಕೆ ಇದಕ್ಕೆ ಮತ್ತೆ ಏನಾನ ಒಂದು ಆದಾಗ. ಇವತ್ತು ನನಗೆ ಅವಳು ಆಡೋದು ನೋಡಿದ್ರೆ ನನಗೆ ತುಂಬ ಬೇಜಾರಾಯಿತು ಗೊತ್ತಾ? ಅಷ್ಟು ಪಾಪ ನೋವು ತಿಂತಾ ಇದ್ಲು ಅವಳು. ನೋವು ನೋವು, ಎದ್ದೇಳೋಕ್ಕಾಗ್ತಿಲ್ಲ, ಕುತ್ಕೊಂಬಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ಲು.
ಏನು ಮಾಡೋಣಪ್ಪ, ನಾನು ಇನ್ನೇನು ಫ್ರೀ ಆಗಿದ್ಲಲ್ಲ, ಎಲ್ಲ ಕೆಲಸ ಮಾಡಿದ್ಲಲ್ಲ, ಇನ್ನೇನು ತಗೊಂಡೋಗಿ ಕೊಟ್ಟು ಬರಾಗಮ್ಮ, ನಾಲ್ಕು ಜನ ಬಂದವ್ರೆ ಅಂತ ಹೇಳಿ ಹೇಳ್ದೆ. ತಗೊಂಡು ಹೋದ್ಲು. ಸರಿ ಆಯ್ತತೆ, ತಗೊಂಡೋಗ್ತೀನಿ ಬಿಡು ಅಂತ ತಗೊಂಡು ಹೋದ್ಲು. ಪಾಪ ಅವಳೇನೇನೋ ಮಾತಾಡಲಿಲ್ಲ, ಏನೋ ಅಂಬ್ಲಿಲ್ಲ, ಏನಿಲ್ಲ. ಏನೋ ಬಿಡತ್ತ ಅತ್ತ, ತಗೊಂಡೋಗ್ತೀನಿ ಅಂತೇಳಿ ತಗೊಂಡೋದ್ರು ಹೋಗ್ಲಿ ಅಂತ ಸುಮ್ಮನಾದೆ ನಾನು.
ಏನು ಹೋಗತ್ತ ಸಮರ್ಥ, ನೀನೇನು ಚಿಂತೆ ಮಾಡಬೇಡ, ಅದೆಷ್ಟು ಖರ್ಚಾಗುತ್ತೋ ಆಗಲಿ, ನಾನೆಲ್ಲ ತೋರಿಸ್ತೀನಿ. ಸುಮ್ಮನಿರಪ್ಪ, ಅಳ್ಬೇಡ, ಸುಮ್ಕಿರೋ, ಏನಾಗಿಲ್ಲ. ಇವಾಗ ಅಮ್ಮರಿಗೆ ಫೋನ್ ಮಾಡು. ನಿಮ್ಮ ಅಮ್ಮಿಗೂ ಹೇಳ್ದ ಹೇಳ್ಬೇಕಾಗಿತ್ತು ಹಿಂಗೆ ಆಗೈತೆ ಅಂತ ಹೇಳಿ. ನೋಡು, ಗ್ರಾಚಾರ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅದೇ ಮತ್ತೆ ನಾನು ಸುಮ್ಮನೆ ಇದ್ರು ಇರ್ತಿದ್ದೆ ಕಣಪ್ಪ, ತಗೊಂಡೋಗು ಅಂತ ಹೇಳ್ಬಿಟ್ಟೆ. ಥು, ಅಯ್ಯೋ, ಅದಕ್ಕೆ ಮತ್ತೆ ಮನೆಯಾಗೆ ಸಮಾಧಾನದಿಂದ ಇರಬೇಕು, ಒಳ್ಳೆ ಮನಸ್ಸಿಂದ ಇರಬೇಕು. ಮನಸ್ಸಿನಾಗ ಒಂದು ಇದ್ರೊಂದು ಮಾಡಿದ್ರೆ ಹಿಂಗೆ ಆಗೋದು ಅಮ್ಮಂಗೆ ಆಗುತ್ತೆ. ಥು, ಹೋಗತ್ತಿದೊಳ್ಳೆ ಸವಾಸ ಆತಲ್ಲಮ್ಮ ತಾಯಿ. ಡಾಕ್ಟ್ರು ಇವಾಗ ನಮ್ಮ ಸ್ನೇಹನಿಗೆ ಮೂಳೆ ಮುರಿದಿದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳವ್ರೆ. ಅವಳು ಕಲ್ಲಿಗೆ ಬಿದ್ದುಬಿಟ್ಲ, ಜಾರಿ ಜರ್ಕನ್ ಜಾರಿ ಕಲ್ಲಿಗೆ ಬಿದ್ದುಬಿಟ್ಲಲ್ಲ, ಅದು ಮೂಳೆ ಮುರಿದಂಗೆ ಆಗ್ಬಿಟ್ಟೈತಂತೆ. ಬೆನ್ನಾಗಿರೋದು ಮೂಳೆ ಏನೋನೋ ಮುರಿದಂಗೆ ಆಗ್ಬಿಟ್ಟೈತಂತೆ. ಅದಕ್ಕೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಏನು ಮಾಡೋದು? ಅವಳು ಹೆಂಗಿದ್ಲೋ, ಏನು ಯೋಚನೆ ಮಾಡ್ತಿದ್ಲೋ, ಏನು ಯೋಚನೆ ಮಾಡ್ತಾ ಹೋದ್ಲೋ ಏನೋ ಒಂದು ಗೊತ್ತಿಲ್ಲ. ಪಾಪ ಬಿದ್ದು ಬೋಲ್ ನೋವು ನೋವು ಅಂತಿದ್ಲು. ಕರ್ಕೊಂಬಂದ್ವಿ ಆಸ್ಪತ್ರೆಗೆ. ಗಾಡಕ್ಕೆ ಕುಂಡ್ರಸ್ಕೊಂಬರೋಣ ಅಂತೇಳಿ ಇವನು ಹೋದ, ಗಾಡಿಗೆ ಆಗಲಿಲ್ಲ. ಅದಕ್ಕೇ ಆಂಬುಲೆನ್ಸ್ನ ಕರ್ಕೊಂಬಂದ್ವಿ, ಅಡ್ಮಿಟ್ ಮಾಡಿದ್ವಿ. ಇವಾಗ ಹಿಂಗಾಗೈತೆ, ಏನು ಮಾಡೋದು? ನೋಡ್ತಾ ಇರಿ, ನಿನ್ನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.